ನೋಡಿ ಮಿತ್ರ ಬಳಸ್ತಕ್ಕಂಥ ಅಕ್ಕಿಯ ಬಗ್ಗೆ ರಾಜ್ಯದ ಉಪ ಮುಖ್ಯಮಂತ್ರಿಗಳ ಬಾಲಿಶ್ ಹೇಳಿಕೆ ಇದಿಲ್ಲ ಅದಕ್ಕ ಉತ್ತರ ಕೊಡ್ಬೇಕಾದ ಅವಶ್ಯಕ ನನ್ನ ಅಭಿಪ್ರಾಯ ನಮ್ಮ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡ್ತಕ್ಕಂಥ ಅಕ್ಕಿ ಅಂತಕ್ಕಂಥ ಈ ಸರ್ಕಾರಕ್ಕೆ ಹತ್ತು ಕೆ ಜಿಯ ಅಕ್ಕಿನ ಕೊಡ್ತೀವಿ ಅಂತಕ್ಕಂಥ ನುಡಿದಂತೆ ನಡೆದಿರೋ ಸರ್ಕಾರ ಈ ಕ್ಷಣದವರೆಗೆ ಅಕ್ಕಿ ಕೊಡಲಿಕ್ಕೆ ಆಗಿಲ್ಲ ಎಲ್ಲಿಂದ ಕೊಟ್ಟಿದ್ದಾರೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಇದು ಅಕ್ಕಿ ನಾವು ಅದರ ಬಗ್ಗೆ ಮೂಲ ಹೇಳೋದಾದರೆ ಆ ಮಂತ್ರಾಕ್ಷತೆ ಮಾಡಿರ್ತಕ್ಕಂಥ ಅಕ್ಕಿ ಒಂದು ರೈತ ಕೃಷಿಕರು ಬೆಳೆದಿರ್ತಕ್ಕಂಥ ಭತ್ತದ ಮುಖಾಂತರ ಅಕ್ಕಿ ಏನಿದೆ ಇವತ್ತು ಆ ಅಕ್ಕಿಯನ್ನು ಯಾವ ರೀತಿನಲ್ಲಿ ಮಂತ್ರಾಕ್ಷತೆ ಮಾಡಿ ಇವತ್ತು ಮನ ಮನೆಗೆ ಕೊಡ್ತಕ್ಕಂಥ ಒಂದು ಪವಿತ್ರವಾದ ಕಾರ್ಯಕ್ರಮ ಏನು ಹಾಕೊಂಡಿದ್ದಾರೆ ಅದ್ರ ಬಗ್ಗೆ ಇವರು ಇಂಥ ಸಣ್ಣ ತಂದಲ್ಲಿ ಮಾತಾಡೋದಿದೆಯಲ್ಲ ಇದು ಅನವಶ್ಯಕ ಅನ್ನೋದು ನನ್ನ ಅಭಿಪ್ರಾಯ ಇಲ್ಲ ತನಿಖೆ ಮಾಡೋಕೆ ಆದೇಶ ಕೊಟ್ಟುಬಿಡಿ ಇವರ ಸರ್ಕಾರ ಕರ್ನಾಟಕದಲ್ಲಿ ಯಾವೊಂದು ಅಕ್ಕಿಯನ್ನು ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದಿದೆ ಅಲ್ಲೇನಾದರೂ ಮಾರಾಟ ಮಾಡ್ತಕ್ಕಂಥ ನಮ್ಮ ಪಡಿತರ ಚ ಮಾಲೀಕರವರಲ್ಲ ಅಲ್ಲಿಂದ ಏನಾದ್ರು ಹೋಗೋರು ಇಲ್ಲ ಕಳಸಾಗಣಿಕೇನು ಮಾಡೋರು ಯಾಕೆಂದರೆ ಯಾದಗಿರಿನಲ್ಲಿ ಈ ಸರ್ಕಾರದ ಮಂತ್ರಿಯ ರೈಟ್ ಆ್ಯಂಡ್ ಅದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಅಕ್ಕಿ ರವಾನೆ ಮಾಡಿದ್ದಿದೆಯಲ್ಲ ಆ ರೀತಿ ಅಕ್ಕಿ ಬಿ ಜೆ ಪಿಯವರು ಮಾಡಿದ್ದಾರೋ ಇದೇನು ಸ್ವಲ್ಪ ತನಿಖೆ ಮಾಡಿ ಜನಗಳ ಮುಂದೆ ಇಟ್ಟುಬಿಡಲಿ ಅದಕ್ಕೆಲ್ಲಾದಕ್ಕೂ ಒಂದು ಅಂತಿಮ ಥರ ಹೇಳ್ಬೋದಲ್ವ Não tem nada sí, a ver